ಒಂದ್ ನಿಮಿಷ ಕೇಳಿ ಯಾರು ಇಲ್ಲಿ ಶಾಶ್ವತ ಅಲ್ಲ ಅಲ್ವಾ ಮಗನ್ ಮೇಲೆ ಪ್ರೀತಿ ಇದೆ ಸಂತೋಷ ಮಗಳು ನಿಮ್ಮ ಹೊಟ್ಟೆಲ್ಲೇ ಹುಟ್ಟಿತ್ತಾನೆ ಏನೋ ಇರ್ಬೋದು ನಿಮ್ ಹೊಟ್ಟೆನಲ್ಲಿ ದಿನ ಈ ತರ ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡಿರ್ತೀರಿ ತಾವು ದೊಡ್ಡ ಮನ್ಸು ಮಾಡ್ಬೇಕು ತಮ್ಮ ಯಜಮಾನ್ರಿಗೆ ಇಲ್ಲ ಎಲ್ಲಾರು ಅಲ್ಲಿಂದ ಬರುವಾಗ ಬೋರ್ಡಿಂಗ್ ಪಾಸ್ ತಗೊಂಡೇ ಬಂದಿದ್ದೀವಿ ಗೊತ್ತಾಯ್ತಲ್ಲ ವಾಪಸ್ ಹೋಗ್ಬೇಕು ಯಾವ ಟೈಮು ಯಾವತ್ತು ಡೇಟು ಗೊತ್ತಿಲ್ಲ ಅದೆಲ್ಲ ಸೀಲ್ಡ್ ಕವರ್ನಲ್ಲಿ ಕೊಟ್ಬಿಟ್ಟಿದ್ದಾರೆ ಮುಚ್ಚಿಟ್ಟಿದ್ ಕವರ್ನಲ್ಲಿ ಕೊಟ್ಬಿಟ್ಟಿದ್ದಾನೆ ಭಗವಂತ ಬರವಾಗ್ಲೆ ಬರ್ದ್ಬಿಟ್ ಕಳಿಸ್ಬಿಟ್ಟಿದ್ದಾನೆ ಇಂಥ ದಿನ ನೀವ್ ಬರ್ಬೇಕು ಅಂತ ಆ ಆ ವಿಮಾನ ಯಾವತ್ತು ನಿಧಾನ ಆಗಲ್ಲ ಒಂದು ಕ್ಷಣ ನಿಧಾನ ಆಗೋದಿಲ್ಲ ಬೇಕು ಅಂದಾಗ ಬೇಡ ಅಂದಾಗ ಅದು ಬರುವಂತದಲ್ಲ ನಾ ಮುಂದೆ ಇನ್ನೊಬ್ಬ ಹಿಂದು ಇನ್ನೊಬ್ಬ ಮುಂದೆ ನಾನ್ ಹಿಂದೂ ಅಷ್ಟೇ ಆಗ್ಬೇಕು ಗೊತ್ತಾಯ್ತಲ್ಲ ಹಿಂಚ ಮುಂಚ ಆಗ್ಬೋದು ಹೊರತು ಜಾಸ್ತಿ ದಿನ ಇಲ್ಲಿ ಯಾರು ಪರ್ಮನೆಂಟ್ ಆಗಿ ಇರಕ್ಕೆ ಆಗಲ್ಲ ಈಗ ನೀವು ಮೂರ್ ಜನ ಬದುಕಿದಿರಿ ಕೋವಿಡ್ ನಂತರನು ಗೊತ್ತಾಯ್ತಲ್ಲ ಭಗವಂತ ಬಳ ಬದುಕಿರೋದು ಈ ನಿಮ್ ಮೂರ್ ಜನನ್ನ ಚೆನ್ನಾಗ್ ಬದುಕಿ ಇದ್ದ ಇಲ್ಲದರ್ ಕೋವಿಡ್ ಅಲ್ಲಿ ಕರ್ಕೊಂಡ್ಬಿಡೋನು ಎಂತೆಂತ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಹೋಗ್ಬಿಟ್ರಲ್ಲಮ್ಮ ಕೋವಿಡ್ ನಲ್ಲಿ ರಾಜಕಾರಣಿಗಳು ಹೊಟ್ಟೋದ್ರು ಇದ್ದಂತ ಮಿನಿಸ್ಟ್ರ್ ಹೋಗ್ಬಿಟ್ರು ಲಾಯರ್ ಗಳು ಹೋಗ್ಬಿಟ್ರು ಪಾರ್ಟಿ ಕೂಲಿ ಮಾಡೋನಿಂದ ಹಿಡಿದು ಮಿನಿಸ್ಟರ್ ತನಕ ಯಾರನ್ನೂ ಉಳಿಸ್ಕೊಳ್ಳಿಲ್ಲ ಕೋವಿಡ್ ಎಲ್ರನ್ನೂ ತಿನ್ಕೊಂಡು ಹೋಗ್ಬಿಡ್ತು ಹಾಗಿದ್ದಂಥ ಪಕ್ಷದಲ್ಲಿ ಉಳಿದಿರೋರ್ ಎಲ್ಲಾರನು ಕಷ್ಟ ನಂಗೆ ಗೊತ್ತಾಗಿದೆ ನಾನೆಲ್ಲಾ ಪೇಪರ್ ಎಲ್ಲಾ ಓದಿದ್ದೀನಿ ಆದ್ರೆ ಎಷ್ಟ್ ಇದ್ ನಿಟ್ಕೊಂಡು ನರಳ್ತೀರಿ ಏನಾರು ಒಂದ ಆ ಕೊಟ್ಬಿಟ್ಟು ಇತ್ಯರ್ಥ ಮಾಡ್ಬಿಡಿ ಖುಷಿ ಇತ್ತು ಸಂತೋಷ ಇದ್ದು ಒಟ್ಟಿಗಿರ್ತೀನಿ ಅಂತಂದ್ರೆ ಇರ್ಲಿ ಬೇಡ ಅಂತಂದ್ರೆ ಅವ್ರ ಅವ್ರ ದಾರಿ ಅವ್ರಿಗೆ ನಿಮ್ ದಾರಿ ನಿಮ್ ಮಗನ ಜೊತೆಗಿದ್ಬಿಡಿ ಖಂಡಿತ ಮಾತಾಡಿ ಅಲ್ಲಿ ಮೈಕ್ ತಗೊಳ್ಳಿ ಅಮ್ಮ ಮಾತಾಡಿ ಏನ್ ತೊಂದ್ರೆ ಇಲ್ಲ ಹೌದಪ್ಪ ನೋಡಮ್ಮ ನಿನ್ ಮಗಳು ಗೊತ್ತಾಯ್ತಾ ಒಂದ್ ನಿಮಿಷ ಕೇಳಮ್ಮ ನಿಮ್ ಮಗಳು ಆಯ್ತಾ ಒಂದ್ ನಿಮಿಷ ಕೇಳಿ ಎಷ್ಟು ವಯಸ್ಸು ತಮ್ಗೀಗ ಅರವತ್ತೆರಡು ಇವಳು ಹುಟ್ಟದ್ಲಲ್ಲ ನಿಮ್ ತೊಡೆ ಮೇಲೆ ಹಾಕೊಂಡಿದ್ರಲ್ಲ ಎಷ್ಟ್ ದಿನ ಒಂದು ಎರಡು ಮಾಡಿದಾಳೆ ತೊಡೆ ಕತ್ತರಿಸ್ಕೊಂಬಿಟ್ರೇನು ತೊಡೆ ಕತ್ತರಿಸ್ಕೊಂಡ್ರ ಹೋಗಿ ಬಟ್ಟೆ ಬದ್ಲಾಯಿಸಿದ್ರ ಹೇಳಿ ಬಟ್ಟೆ ಬದಲಾಯಿಸಿದ್ರಿ ತಾನೆ ಏ ಇದು ಒಂದು ಎರಡು ಮಗು ಮಾಡ್ಬಿಡ್ತು ನನ್ ತೊಡ ನನ್ನ ತೊಡೆ ಮೇಲೆ ಅಂತ ತೊಡೆ ಕತ್ರ ಸಾಕು ಬಿಸಾಕ್ಬಿಟ್ರ ಮಿಸ್ಟೇಕ್ ಮಿಸ್ಟೇಕ್ಗಳು ಮಾಡ್ತಾರೆ ಗೊತ್ತಾಯ್ತಲ್ಲ ದೊಡ್ಡವರಾದವ್ರು ನಾವು ಸ್ವಲ್ಪ ದೊಡ್ಡ ಮನಸ್ಸಿನಿಂದ ಅದನ್ನ ಬೇರೆ ಮಾಡಬೇಕು ಆಯಿತು ನಿಮ್ಗಳ ಮಧ್ಯದಲ್ಲಿ ಸಾಮರಸ್ಯ ಇಲ್ಲ ನಿಮ್ಗವಳು ಕಂಡ್ರಾಗೋದಿಲ್ಲ ಅವಳು ನಿಮ್ಗೆ ಅವಳು ನಿಮ್ಮ ಮೇಲೆಲ್ಲ ಈ ತರ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಲು ಏನೇನೋ ಮಾಡಿದ್ಲು ಒಪ್ಪಣ ಅದು ಆಕೆ ಮಾಡಿರೋ ತಪ್ಪಿರ್ಬೋದು ಅದು ಒಪ್ಪೋಣ ನಿಮ್ಮ ಮಾತಿನಂತೆ ಒಪ್ಪಿದ್ರು ಕೂಡ ಅವೆಲ್ಲ ಕಾನೂನಾತ್ಮಕವಾಗಿ ಅವಳು ಬರಬೇಕಾದ ಪ್ರಾಪರ್ಟಿನಲ್ಲಿ ನ ಕಡಿಮೆ ಮಾಡೋದಿಲ್ಲ ಗೊತ್ತಾಯ್ತಲ್ಲ ಇವತ್ತಲ್ಲ ನಾಳೆ ಕೊಡ್ಬೇಕು ನಿಮ್ ಮನಸ್ಸಿನಲ್ಲಿ ಏನ್ ಬಂದ್ಬಿಟ್ಟಿದೆ ನಮ್ಗೆಲ್ಲ ಇಷ್ಟು ಕಾಡಿಸುದಲ್ಲ ನಾವಿರೋ ತನಕ ಅವಳು ಪಾಲ್ ಕೊಡೋದ್ ಬೇಡ ಅಂತ ಇದು ತಪ್ಪು ನಾವು ದೊಡ್ಡವ್ರು ಗೊತ್ತಾಯ್ತಮ್ಮ ಅವ್ರ ತಾಯಿ ತಾವು ಕ್ಷಮಿಸ್ದಲ್ನ ಇದ್ರೆ ಯಾರು ಕ್ಷಮಿಸ್ತಾರಮ್ಮ ಅದಾಯ್ತು ಆಗಿದ್ದೆಲ್ಲ ತಪ್ಪು ಸರಿಯಲ್ಲ ಆ ಕಡೆ ಬಿಡಿ ಈಗ ನಿಮ್ಮ ಮನಸ್ಸಿನಲ್ಲಿ ನೀವು ನಿಮ್ಮ ಮಗ ಕೂತ್ಕೊಂಡು ಅವ್ಳಗ್ ಏನಾದ್ರು ಕೊಡ್ತೀನಿ ಅಂತಂದ್ರೆ ನಾನು ಅವಳಿಗೆ ಹೇಳ್ತೀನಿ ನೋಡಮ್ಮ ಇಷ್ಟು ತಗೋ ನಿಮ್ಮ ಪ್ರಾಪರ್ಟಿನಲ್ಲಿ ನೀವೇನು ಕೇಳಕ್ಕಾಗೋದಿಲ್ಲ ನಿಮ್ಮ ಯಜಮಾನ್ರ ಪ್ರಾಪರ್ಟಿನಲ್ಲಿ ಆಕೆಗೂ ಒಂದ್ ಸ್ವಲ್ಪ ಭಾಗ ಬರ್ಬೇಕು ಅದನ್ನ ವಿಲ್ಲು ಪಲ್ಲು ಬರ್ದಿದ್ದಾರೆ ಅದಕ್ಕೆ ಲಾಯರ್ ಇದ್ದಾರೆ ಶ್ಯಾಮ್ ಪ್ರಸಾದ್ ಅವರು ಕೇಪಬಲ್ ಲಾಯರ್ ನಿಮ್ ಕಡೆ ಲಾಯರ್ ಏನು ಕಡಿಮೆ ಏನಿಲ್ಲ ಆಕೇನು ಎಲ್ ಎಲ್ ಬಿ ಓದಿದಳೆ ಅವಳಿಗೂ ಎಲ್ಲ ಕಾನೂನ್ ಗೊತ್ತಿದೆ ಗೊತ್ತಾಯ್ತಲ್ಲ ಇದನ್ನ ಹೊರತಿಟ್ಬಿಟ್ಟು ಇಷ್ಟು ಕೊಟ್ಬಿಡ್ತೀನಿ ಅಂತಂದ್ರೆ ಈ ಕೇಸ್ ಇಲ್ಲಿ ಮುಗ್ದೋಗುತ್ತೆ ಆಮೇಲೆ ರಕ್ತ ಸಂಬಂಧ ಅಟ್ಟೆ ಇರೋದು ನಿಮ್ಗೆ ಆ ಖುಷಿ ಇದ್ದು ಅವಳಿಗೂ ಖುಷಿ ಇದ್ದು ನಾನು ಮಾಡಿರೋ ತಪ್ಪು ಅಂತ ಅವಳೆಲ್ಲ ಬಂದು ತಿಳ್ಕೊಂಡು ವಾಪಸ್ ನಿಮ್ಮ ಹತ್ರ ಬರ್ತೀನಿ ಅಂತಂದ್ರೆ ಹೋಗಿ ಬಂದು ಮಾಡ್ಕೊತೀನಿ ನಿಮ್ಗೆ ಸೇರ್ಸೋದು ಬಿಡೋದು ಇಷ್ಟ ಗೊತ್ತಾಯ್ತಲ್ಲ ಈ ಈ ಗೊಂದಲಗಳು ಮುಗ್ದೋಗ್ಬಿಡುತ್ತೆ ರಾಮಕೃಷ್ಣ ಅಂತ ನೆಮ್ಮದಿಯಾಗಿ ಇರ್ಬೋದು ಉಳಿದಿದ್ದಷ್ಟು ವರ್ಷ ಇನ್ನು ಅರವತ್ತೆರಡು ಬದುಕಲ್ವೇ ಹಾ ಅದಕ್ಕೆ ಇದ್ದಷ್ಟು ದಿನ ನೆಮ್ಮದಿಯಾಗಿ ರಾಮಕೃಷ್ಣ ಅಂತ ಇರ್ಬೋದು ಕೇಳಿ ಯಾವತ್ತಾದ್ರೂ ದೇವ್ರ ಉಂಡಿ ದುಡ್ಡು ಹಾಕಿದ್ದೀರಾ ಹಾಕಿದಿರ್ತಾನೆ ಕಳಿಸ್ತಿಯಲ್ಲಮ್ಮ ಅದೇನಾಯ್ತು ಅಂತ ಯೋಚನೆ ಹಂಗೆ ಅವಳಗ್ ಸೇರಿದ್ದು ಅವಳಲ್ಲಿರೋ ದೇವ್ರಿಗೆ ಸೇರಿದ್ದು ಬಿಟ್ಬಿಡಿ ಗೊತ್ತಾಯ್ತಲ್ಲ ಇಲ್ಲಿ ಕೇಳಿ ನಿಮ್ಗ ಆ ಭಯ ಇದ್ರೆ ನಿಮ್ಗ ಆ ಭಯ ಇದ್ರೆ ಅವಳಗ್ ಜೀವಿತವಾಗಿರೋ ತನಕ ಅಂತ ಮಾಡಿ ಆಮೇಲೆ ಇನ್ಯಾರಿಗೋ ಸೇರ್ಬೇಕು ಅಂತ ಮಾಡಿ ನಿಮ್ ಪ್ರಾಪರ್ಟಿಗ್ ಸಂಬಂಧಪಟ್ಟ ಹಾಗೆ ಕೊಡ್ಬೇಡಮ್ಮ ಇಟ್ಕೋ ಏನ್ ಮುಂದೆ ಮುಂದೇನ್ ಮಾಡ್ತಿ ಮುಂದೆ ಅಂದ್ರೆ ಯಾವತ್ ನಾಳೆ ನೋಡಿದ್ದೀನೂ ನೀನು ಸ್ವಲ್ಪ ಅಂದ್ರೆ ಎಷ್ಟು ವರ್ಷ ಒಂದ್ ಹತ್ತು ವರ್ಷನಾ ಇಪ್ಪತ್ತು ವರ್ಷನಾ ನೀ ಇರ್ಬೇಕಯ್ಯ ನೀ ಸುಮ್ನಿರ್ಬೇಕು ನೀ ಸುಮ್ನೆ ಇರ್ಬೇಕು ನಿಮ ಹಿಂದ್ಗಡೆ ನಿಂತ್ಕೊಂಡು ಕೊಡಬೇಡ ಅಂತ ಹೇಳ್ತಾ ಇದ್ದಾನೆ ಯು ಆರ್ ಬಿಫೋರ್ ದಿ ಕೋರ್ಟ್ ಮಿಸ್ಟರ್ ಯು ಆರ್ ಬಿಫೋರ್ ದಿ ಕೋರ್ಟ್ ಯು ಕಾಂಟ್ ಡೂ ದಟ್ ಅರ್ಥ ಆಯ್ತಾ ಇಲ್ಲ ಅಮ್ಮ ನನ್ನ ಕಣ್ಣು ಕಿವಿ ಎರಡು ಚುರುಕಾಗಿದೆ ಗೊತ್ತಾಯ್ತಲ್ಲ ಬಿಡಿ ಅದು ಕೊಡ್ಬೇಕು ಬೇಡ ಅನ್ನೋದನ್ನ ನೀವು ಇತ್ಯರ್ಥ ಮಾಡ್ಲಿಲ್ಲ ಅಂದ್ರೆ ಕೋರ್ಟ್ ಇತ್ಯರ್ಥ ಮಾಡುತ್ತೆ ಅವತ್ತಿನ ದಿವ್ಸ ಇನ್ನಷ್ಟು ದ್ವೇಷ ಬೆಳೆಯುತ್ತೆ ಯೋಚನೆ ಮಾಡಿ ಕೂತ್ಕೊಳ್ಳಿ ಏನು ಕೊಡ್ಬೇಕು ಅಂತಿದೆ ಅಂತ ನಿಮ್ ಮನ್ಸಲ್ಲಿ ಬಂತಲ್ಲ ಭಗವಂತ ಹೇಳಿಸಿರೋ ಮಾತನ್ನು ಗೊತ್ತಾಯ್ತಲ್ಲ ಏನ್ ಕೊಡ್ಬೇಕು ಅಂತಿದ್ದೀರಾ ಅನ್ನೋದನ್ನ ಹೇಳ ಬೇಡಮ್ಮ ಕೊಡ್ಬೇಡ ಇಟ್ಕೋ ಯಾರು ಬೇಡ ಅಂತಾರೆ ಏನ್ ತಗೊಂಡೋಗಿದ್ದಾರೆ ಯಾರು ಇಲ್ಲಿಂದ ಹೋಗುವಾಗ ಮತ್ತೆ ಕೊಡ್ತೀನಿ ಅಂತ ಬಂದ್ಮೇಲೆ ಕೊಡ್ಬೇಕು ಅದನ್ನ ಕಳೆದ್ ಬಿಡ್ತಾರೆ ಅನ್ನೋದಕ್ಕೆಲ್ಲ ಏನ್ ಬೇಕೋ ಸೂಕ್ತವಾಗಿ ಬರೆಯೋಣ ಅದೇನ್ ಬರೀಬೇಕು ಅದನ್ನ ಇನ್ನು ನಿಮ್ ತಂದೆ ನಿಮ್ಮ ಯಜಮಾನ್ ಪ್ರಾಪರ್ಟಿನಲ್ಲಿ ಅವ್ರಿಗೆ ಒನ್ ತರ್ಡ್ ಭಾಗ ಇದೆ ಅದಕ್ಕೆ ಏನ್ ಹೇಳಿ ಇವತ್ತೇ ಕೊಟ್ಬಿಡಿ ಒನ್ ತರ್ಡು ಸುಮ್ನೆ ಇರೋ ಕೇಳಿ ಅವ್ರಿಗೆ ಆಚಕು ಆಫ್ ದಟ್ ಫೆಲೋ ಡಸೆಂಟ್ ಬಿಹೇವ್ ಪ್ರಾಪರ್ಲಿ ಇದ್ದು ಇಲ್ಲೇ ನಿಂತ್ಕೊಂಡು ಹೇಳ್ಕೊಡ್ಬೇಡ ಯಾಕೆ ಅಂದ್ರೆ ಅಲ್ಲಿ ನಿಂತ್ಕೊಂಡು ಹೇಳ್ಕೊಡ್ತಾನೆ ಈ ಎನ್ಕ್ವೈರಿಂಗ್ ದಿ ಪಾರ್ಟಿ ಈ ಶುಡ್ ನಾಟ್ ನೋ ಅವನಿಂದಾನೇ ಎಲ್ಲ ಕೆಟ್ಟೋಗಿದೆ ಇದೆಲ್ಲ ಅವನು ಕೂತ್ಕೊಂಡು ಇಲ್ಲೇನೆ ಕೋರ್ಟ್ ನಲ್ಲೇನೆ ಹೈಕೋರ್ಟ್ ನಲ್ಲಿ ಹಿಂಗ್ ಬಿಹೇವ್ ಮಾಡೋಣ ಮನೇಲಿ ಇನ್ವೆಸ್ಟ್ ಮಾಡೋಣ ಯೋಚನೆ ಮಾಡಿ ಗೊತ್ತಾಯ್ತಲ್ಲ ಕಾನೂನಿಂದ ತೀರ್ಮಾನ ಆಗ್ಬೇಕು ಅಂತಂದ್ರೆ ತೀರ್ಮಾನ ಆಗುತ್ತೆ ಅದಕ್ಕೆ ನಾವಿಷ್ಟೆಲ್ಲ ಕಷ್ಟ ಪಡ್ಬೇಕಾಗಿಲ್ಲ ಇದಿಷ್ಟೇ ಅಲ್ಲ ಆಗಲ್ಲ ಇಲ್ಲಿ ನಾನಿದ್ದೀನಿ ಇದೇ ಥರನೇ ನೀವು ದೇವರಲ್ಲಿ ನಂಬಿಕೆ ಇಟ್ಕೊಂಡಿರೋರಿಗೆ ಬೇರೆ ಕಡೆನೂ ಭೇಟಿ ಮಾಡ್ಬೇಕಾಗತ್ತೆ ಇನ್ನೊಬ್ರನ್ನ ಅವತ್ತು ಉತ್ತರ ಹೇಳ್ಬೇಕಾದ್ರೆ ನಿಮ್ಮ ಮಗ ಇರಲ್ಲ ನಿಮ್ಮ ಹಿಂದೆ ಉತ್ತರ ಹೇಳಕ್ಕೆ ಗೊತ್ತಾಯ್ತಲ್ಲ ಹೋಗೋದು ಒಬ್ಬೊಬ್ಬರೇ ಮಾಡಿದ ಪಾಪ ಪುಣ್ಯ ಮಾತ್ರ ಸೇರ್ಕೊಂಡು ಬರೋದು ಇಲ್ಲಿಂದ ಏನು ತೊಗೊಂಡೋಗಕ್ಕಾಗಲ್ಲ ಗೊತ್ತಾಯ್ತಲ್ಲ ಅವತ್ತು ಉತ್ತರ ಕೊಡಕ್ಕೆ ನಿಮ್ಮ ಮಗ ಹಿಂದ್ಗಡೆ ನಿಂತ್ಕೊಂಡು ಹೇಳ್ಕೊಡಕ್ಕಿರಲ್ಲ ಕೇಳ್ಬೇಕಾಗಿಲ್ಲ ಗೊತ್ತಾಯ್ತಲ್ಲ ಅದಕ್ಕೆ ಏನಿದೆ ಏನನ್ಸೋದಲ್ಲ ಈಗ ನನ್ ಮುಂದೆ ಹೇಳಿದ್ರಲ್ಲ ನೀವು ಕೊಡ್ಬೇಕು ಅಂತಿದ್ದೀನಿ ಅಂತ ಯಾರು ಬೇಡ ಅಂದ್ರಮ್ಮ ಕೈಕಾಲು ಗಟ್ಟಿಯಾಗಿದ್ದಾಗೆ ಅವೆಲ್ಲ ಮಾಡ್ಬಿಡ್ಬೇಕು ಏನಾರು ಅವ್ನ್ ಕೊಡ್ಲೇಬೇಕು ಅವ್ರಿಗೆ ಏನ್ ಕೊಡ್ತೀರಾ ಅಂತ ಹೇಳಿದ್ರೆ ಏನಾರು ಇತ್ಯರ್ಥ ಮಾಡ್ಬೋದು ಎರಡ್ ಮನೆ ಇದೆಯಾ ನಿಮ್ಮ ಯಜಮಾನ್ರದೊಂದು ನಿಮ್ದೊಂದು ನಿಮ್ದು ಮನೆನ ಆಸ್ತಿನ ಬರ ಸೈಟ ಮನೆ ಬಾಡಿಗೆ ಕೊಟ್ಟಿದ್ದೀರಾ ಅದು ಇನ್ನು ಟೂ ಪ್ರಾಪರ್ಟಿ ಸರ್ ಟೂ ಪ್ರಾಪರ್ಟಿ ಸರ್ ಹ್ಮ್ ಇರಮ್ಮ ನೀನ್ ಮಧ್ಯ ಮಾತಾಡ್ಬಾರ್ದು ಒಂದ್ ಹಂತಕ್ಕೆ ತರ್ತಾ ಇದ್ದೀವಿ ಈಗ ಮಧ್ಯ ಮಾತಾಡಿಬಿಟ್ರೆ ಎಲ್ಲ ಕೆಟ್ಟೋಗುತ್ತೆ ಯಾಕೆ ನಿಮ್ಗೆ ಅವ್ಳು ಕಂಡ್ರೆ ಅಷ್ಟೊಂದು ಕೋಪ ಅದೇ ಮದುವೆ ಮಾಡಿದೀರಾ ಸುಮ್ನೆ ನಾನು ನೆಕ್ಸ್ಟ್ ಬರ್ತಾ ಇದ್ದೆ ನೀವು ಕೇಳಕ್ಕೂ ಮುಂಚೆ ಮದುವೆ ಮಾಡಿದೀರ ಮತ್ತೆ சரி ஓக்தி நான் தப்பாய்த்து அந்த அல்ல ஒன் வேளங்க அந்தீனிங்க நீங்க க்ஷமஸ்தீரா அல்லம்மா இதுல அந்த ಸಮಾಧಾನವಾಗಿದ್ದು ನಂದಾಗಿದ್ದೆಲ್ಲ ತಪ್ಪಾಯ್ತು ನನ್ ಕ್ಷಮಿಸಿ ಅಂತ ಕೇಳಿದ್ರೆ ನೀವು ಕ್ಷಮಿಸ್ಬೇಡ್ವಾ ತಾಯಿ ಅದೋಳು ಯೋಚನೆ ಮಾಡಿ ಸುಮ್ನೆ ನಾನು ಹೇಳೋದೇನಂದ್ರೆ ಇದಾಗುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ ಸಮಾಜ ನೋಡಿ ನೀವು ದೊಡ್ಡವರು ನಿಮ್ ಕರಳು ಕುಡಿ ಏನಾದ್ರು ಹೆಚ್ಚು ಕಮ್ಮಿ ಅಂತ ಆದ್ರೆ ನಿಮ್ಗೊಳಗಡೆನೆ ಮನ್ಸಿನಲ್ಲಿ ಅಯ್ಯೋ ಅನ್ಸಲ್ವಾ ಅನ್ಸೆ ಅನ್ಸುತ್ತೆ ಈಗ ನಿಮ್ಗೆ ತೊಂದರೆ ಕೊಟ್ಲು ಅದೆಲ್ಲ ಕರೆಕ್ಟ್ ಒಪ್ಪುದ್ರಿ ಅವಳಗ್ಗೇನಾರು ಆದ್ರೆ ನಿಮ್ ಕರಳು ಸುಮ್ನಿರುತ್ತಾ ಇರುತ್ತಾ ಅದೊಂದು ಒಳಗಡೆ ಇರೋ ಕರನೆ ಕಕ್ಲಾತಿಯಿಂದ ತಾನೇ ಇಷ್ಟೆಲ್ಲ ನೀವು ಅವಳಿಗೆ ಹೇಳ್ತಿರೋದು ಮುಂದೆ ಕೊಟ್ರು ನನ್ನ ಹಾಳು ಮಾಡ್ಕೊಂಡ್ಬಿಡ್ತಾಳೆ ಅನ್ನೋದು ಇರೋ ಇಂಟ್ರೆಸ್ಟ್ ಯಾಕೆ ಅವಳು ಏನಾದ್ರು ಮಾಡ್ಕೊತಾಳೆ ನಮ್ಗೆ ಬೇಡ ಅಂತ ಆದ್ರೆ ಹಾಳಾಗ್ಬಾರ್ದು ಇನ್ನೊಂದ್ ಜಾಗದಲ್ಲಿ ಏನಾದ್ರು ಇರಕ್ಕೆ ಒಂದ್ ಸ್ವಲ್ಪ ಆಸೆ ಕೊಡಿ ಅಲ್ಲಮ್ಮ ಇರೋ ಇರೋ ಜಾಗದಲ್ಲಿ ಒಂಚೋರು ಅವಕಾಶ ಕೊಡಿ ಅಲ್ಲೆಲ್ಲಾರು ಇನ್ನೊಂದ್ ಪ್ರಾಪರ್ಟಿ ಇದೆಯಲ್ಲ ಅದ್ರಲ್ಲಿ ಸ್ವಲ್ಪ ಭಾಗ ಕೊಡಿ ಇರ್ಲಿ ಯಾಕೆ ಕ್ಷಮಿಸ್ಲಿ ಸುಮ್ನೆ ಕೇಳಿದೆ ಅಷ್ಟೇ ರಾಜಿ ಆಗುತ್ತೇನಂತ ತಪ್ಪು ಮಾಡಿಲ್ಲ ಕ್ಷಮಿಸುವ ಅಂತದ್ದು ಗೊತ್ತಾಯ್ತಲ್ಲ ಸುಮ್ನೆ ಕೇಳಿದೆ ಈ ಆಸ್ತಿಗೋಸ್ಕರ ಒಂದ್ ಫ್ಯಾಮಿಲಿ ಹಾಳಾಗೋಗ್ಬಿಡ್ತಾ ಇದೆಯಲ್ಲ ಏನಾರು ರಾಜಿ ಆದ್ರೆ ಒಂದು ಫ್ಯಾಮಿಲಿ ಸರಿ ಹೋಗುತ್ತಲ್ಲ ಒಂದು ಸಂಸಾರ ಆಗುತ್ತೆ ತಾಯಿ ಮಕ್ಳು ಎಲ್ಲಾ ಒಟ್ಟಿಗಿರ್ತಾರೆ ಅನ್ನೋ ಉದ್ದೇಶಕ್ಕೆ ಕೇಳಿದೆ ಹ್ಮ್ ಬೇಡ ಬಿಡಿ

in regard to the close relationship of the parties first up however on such inquiry comma this court is satisfied that there is no possibility of amicable settlement post this matter for hearing after vacation good i appear for the respondent in the connected appeal i am not a party in the first appeal my lord by but my appeal is tagged along with No, now you are a purchaser now purchaser of a different property which is not the subject matter of the first appeal arising out of one and the same suit is it not no my lord it's a different suit different trial and i am not a party in there uh, that's between them uh, their family members the first appeal hmm. I'm this, the, is, their, this is a this is a declared second one is a declaratory suit on the basis that there was a will in favour of uh, the property which has been sold in my favour will Sir, my lord I, that that has appeal? been negatived yes my lord please ಮೇಲೆ ಬಂದ್ಬಿಟ್ಟಿದೆ ಎಲ್ಲ ಏನು ಹತ್ತು ಹದಿನೇಳೆಲ್ಲ ಬರೋ ನಂಬರ್ ಅಷ್ಟೇ ಇಲ್ಲ ಯಾಕೆಂದ್ರೆ ಸೀರಿಯಲ್ ನಂಬರ್ ಇವತ್ತು ನಿಮಗೆ ನಿಮಗೆ ಬೇಗ ಮುಗಿಸಿದ್ರೆ ಇದ್ದರೆ ಅಷ್ಟೇ ಅಷ್ಟೇ No, stay my but. <laughs> then <laughs> it will <laughs> be harder, don't worry. Please. May I request my lord, my appeal may be tagged first so that <laughs> senior. Next time, help help. Tar, yeah, please, please. Next please. time, please. Next time, please, madam, please. Where do you want this, both this matter to be connected, Mr. Shamprasar? <laughs> no, we can disjunct now. It is submitted that RFA number 1034 of 2010. Are is arising out of judgment and decree passed in OS yes. number? 4454 of 2001. of 2001. One. And that is in respect of the property left behind by C T L Krishnamurti. Uh, bk manjunath who is one of the parties who is the one of the appellants in RFA 15. 86 वन ऑफ द आर बड़ा अप्पलैंट इन आरएफए नंबर आ आरएफए नंबर 1856 ऑफ 2017 पड़ी करें 1856 1856 ऑफ 2010 हला विकाय मंजूनाथ हाँ ही इस वन ऑफ द अप्पलैंट्स इन आरएफए नंबर 1856 ऑफ 2017 इ द अप्पलैंट इन आरएफए नंबर 1034 ऑफ 2010 बस था The subject matter and the consideration of the legal issues and factual aspects in both the appeals are altogether different. First up, accordingly, RFA number 1034 of 2010 is ordered to be disjuncted from RFA number 1856 of 2017. Great, yes, KD Ashwat Narayana.